ಸರ್ ನಮಸ್ಕಾರ.
ನಮಸ್ತೆ
ಸರ್, ತಮ್ಮ ಹೆಸರು?
ನನ್ನ ಹೆಸರು ಬಸವರಾಜ್ ಕನಕಪ್ಪ ಗಾಣದಾಳ್ ಅಂತೇಳಿ.
ಹಾಂ, ಅಲ್ಲ, ತಾವು ವೃತ್ತಿಯಲ್ಲಿ ಏನು ಮಾಡ್ತಾ ಇದ್ದೀರಾ?
ನಾನು ಇಲ್ಕಲ್ನಲ್ಲಿ ಕೆ ವಿಯಲ್ಲಿ, ಕೆ ವಿ ಅಂದರೆ ಈಗ ಎಸ್ಕಾಮ್ ಆಗಿದೆ ಅದು.
ಓಕೆ
ಅಲ್ಲಿ ನಾನು ಶಾಖಾಧಿಕಾರಿ ಅಂತ ವರ್ಕ್ ಮಾಡ್ತಾಯಿದ್ದೆ.
ಸರ್, ಇದು ಮನುಷ್ಯನ ದೇಹದಲ್ಲಿ ಚಕ್ರಗಳು, ಏಳು ಚಕ್ರಗಳಂತ ನಾವು ಕೇಳ್ಪಟ್ಟಿದ್ದೀವಿ. ಆ ಚಕ್ರಗಳ ಒಂದು ವಿವರಣೆಯನ್ನ ತಾವು
ಚಕ್ರಗಳ ಬಗ್ಗೆ ನೀವು ಡೈರೆಕ್ಟ್ ಕೇಳಿರಂದಾಗ ನಾನೊಂದು ಮಂತ್ರವನ್ನು, ಶ್ಲೋಕವನ್ನು ಹೇಳ್ಬೇಕಾಗ್ತದೆ.
ಹೇಳಿ
ಹೇಳಿ ಮುಂದುವರಿತೀನಿ, ಹೇಳ್ತೀನಿ ಅದನ್ನು. ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರ ತತ್ಪದಂ ದರ್ಶಿತಂ ಏನ ತಸ್ಮೈ ಶ್ರೀ ಗುರವೇ ನಮಃ. ಅಂದ್ರೆ ಈಗ ನಾ ಈ ಶ್ಲೋಕ ಹೇಳಿದ, ಮಂತ್ರ ಹೇಳಿದೆ ಅಂತಂದ್ರೆ ಗುರುವಿನ ನೆನಪು ಮಾಡಿಕೊಳ್ಳುವಂಥ ಒಂದು ಶ್ಲೋಕ ಇದು.
ಹ್ಮ್
ಗುರುನ ನೆನಪು ಮಾಡ್ಕೋಬೇಕು ಅಂತಂದ್ರೆ ಯಾವುದದು ಗುರು? ಅಖಂಡ ಮಂಡಲಾಕಾರ, ತುಂಡರಿಸಲಾರದ್ದು. ಎಲ್ಲ ಭೂಮಂಡಲ ಇರಲಿ, ಯಾವುದೇ ಮಂಡಲ ಇರಲಿ, ಅದು ಮಂಡಲ ಅಂದ್ರೆ ನಕ್ಷತ್ರಗಳು, ಗ್ರಹಗಳು ಇವೆಲ್ಲವೂ ಬರ್ತಾವೆ.
ಹ್ಮ್
ಆ ಮಂಡಲಗಳು ಅಂತ ಕರೆದ್ರು ಅವರು. ಅದರ ಮೇಲೆ ಒಂದು ಶ್ಲೋಕ ಮಾಡಿದರು, ಮಂತ್ರ ಮಾಡಿದರು. ಅಖಂಡ ಮಂಡಲಾಕಾರಂ, ಅಖಂಡ ತುಂಡರಿಸಲಾರದ್ದು, ಎಲ್ಲ ಕಡೆ ವ್ಯಾಪಿಸಿರ್ತಕ್ಕಂಥದ್ದು. ವ್ಯಾಪ್ತಮ್ಮೇನ, ಎಲ್ಲ ಕಡೆ ವ್ಯಾಪಿಸಿರ್ತದೆ. ಚರಾಚರಂ, ಎಲ್ಲ ಚರ ಜೀವಿ ಬೇಕಾದಂಥ ವಸ್ತು ಇರಲಿ, ಪ್ರಾಣಿ ಇರಲಿ, ಪಶು ಇರಲಿ, ಏನೇ ಇರಲಿ, ಅದು ಅದರಲ್ಲಿ ವ್ಯಾಪಿಸಿರ್ತಕ್ಕಂತಹ ಒಂದು ಶಕ್ತಿ ಅದು.
ಹ್ಮ್
ತತ್ಪದಂ, ಅದನ್ನು ಯಾರು ನೋಡುತ್ತಾನೋ, ದರ್ಶಿತಮ್ಮೇನ, ಅದನ್ನೇನು ನೋಡ್ತೀವಲ್ಲ ಅದೇ ಗುರು, ಅದೇ ದೈವ, ಅದೇ ಶಕ್ತಿ.
ಹ್ಮ್
ಅದನ್ನು ಕಾಣೋ ಸಲುವಾಗಿ ಹಿಂದಕ್ಕೆ ಋಷಿಮುನಿಗಳು, ಯೋಗಿಗಳು ಆಗಲಿ, ಅಥವಾ ಪಾರಮಾರ್ಥಿಕವಾಗಿ ಭಕ್ತಿ ಮಾರ್ಗವಾಗ ಆಗಲಿ, ಆ ಚಕ್ರಗಳು ಅಂತಕ್ಕಂಥದ್ದನ್ನು ಎಲ್ಲ ಗ ಉಲ್ಲೇಖ ಇದೆ. ಆ ಎಲ್ಲ ಕೆಲವೊಂದಿಷ್ಟು ಗ್ರಂಥಗಳಲ್ಲಿ ದೇವಿ ಪಾರಾಯಣದಲ್ಲಿ ನೋಡ್ಬೋದು. ದೇವಿ ಪಾರಾಯಣ ಬಿಟ್ಟರೆ ಯಾವುದು ಕೃಷ್ಣನ ಭಗವದ್ಗೀತೆಯಲ್ಲಿ ನೋಡ್ಬೋದು, ಜ್ಞಾನ ಸಿಂಧುವಿನಲ್ಲಿ ನೋಡ್ಬೋದು.
ಚಕ್ರಗಳ ಬಗ್ಗೆ, ಹ್ಮ್
ಚಕ್ರಗಳ ಬಗ್ಗೆ ಅಂದರೆ ಅವರು ದೇವಿ ಪಾರಾಯಣದಲ್ಲಿ ಒಂದನೇ ಅಧ್ಯಾಯದಿಂದ ದೇವಿಯ ಹೇಗೆ ಬಂದು, ಹ್ಯಾಂಗೆ ಬಂದು, ಏನು ಮಾಡಿದ್ಲು, ಯಾವ್ಯಾವ ಅಧ್ಯಾಯದೊಳಗೆ ಏನೇನು ಮಾಡಿದ್ಲು, ನಮ್ಮ ದೇಹದಲ್ಲಿರುವ ಅವಗುಣಗಳು, ಅವಗುಣಗಳನ್ನು ಇರ್ತಕ್ಕಂಥದ್ದೇ ಅವರು ರಾಕ್ಷಸರನ್ ರಾಕ್ಷಸರ ರೂಪದಲ್ಲಿ ಸಂಹಾರ ಮಾಡ್ಕೊಂತ ಬರ್ತಕ್ಕಂಥದ್ದು. ಅದರಲ್ಲಿ ದೇವಿ ಪಾರಾಯಣದಲ್ಲಿ ಇರ್ತಕ್ಕಂಥದ್ದು.
ಹ್ಮ್
ಅದು ಹದಿನೇಳನೇ ಅಧ್ಯಾಯ ತನ ರಾಕ್ಷಸರ ಸಂಹಾರ. ಏಳು ಅಧ್ಯಾಯದ ತನಾನು ರಾಕ್ಷಸರನ್ನ ಸಂಹಾರ ಮಾಡ್ಕೊಂತ ಸಂಹಾರ ಮಾಡ್ಕೊಂತ ಬರ್ತಾಳ ದೇವಿ ಅಂತಕ್ಕಂಥದ್ದು ಒಂದು ಶಕ್ತಿ ಅದು.
ಹದಿನೇಳನೇ ಅಧ್ಯಾಯ. ಹ್ಮ್
ಆ ಶಕ್ತಿ ದೇಹದಲ್ಲಿರುವ ಅವಗುಣಗಳು ಏನಿದ್ದಾವಲ್ಲ ಅವೇ ಆ ರೂಪದಲ್ಲಿ ಹದಿನೇಳು ಅಧ್ಯಾಯದಲ್ಲಿ ತೋರಿಸಿದ್ದಾರೆ.
ದೇವಿ ಪಾರಾಯಣದಲ್ಲಿ.
ಅದು ದೇವಿ ಪಾರಾಯಣ. ಒಂದು ಹದಿನೇಳನೇ ಅಧ್ಯಾಯ ಮುಗಿಸಿ ಎಲ್ಲ ರಾಕ್ಷಸರ ಸಂಹಾರ ಆದಮೇಲೆ ಹದಿನೆಂಟನೇ ಅಧ್ಯಾಯಕ್ಕೆ ಬಂದು ಅದರ ಅರ್ಥ ನಾವು ಚಕ್ರಗಳ ಬಗ್ಗೆ ಕೇಳ್ತಾ ಇದ್ದೀರಲ್ಲ, ಫಸ್ಟ್ಗೆ ಅದನ್ನು ಸ್ಟಾರ್ಟ್ ಮಾಡಿದ್ದೀರಿ. ಆ ಯಾವಾಗ ಚಕ್ರದ ಚಲೋ ಆಗ್ತದೆ ಅಂದ್ರೆ ಹದಿನೆಂಟನೇ ಅಧ್ಯಾಯದೊಳಗೆ ಚಕ್ರದ ಬಗ್ಗೆ ಪ್ರಾರಂಭ ಆಗ್ತದೆ.
ಓಕೆ.
ಇದು ಅದೇ ರೀತಿಯಾಗಿ ಜ್ಞಾನ ಸಿಂಧುವಿನಲ್ಲಿ ದೇಹಗಳ ಅವಗುಣಗಳ ದೇಹಗಳ ಅವಗುಣಗಳನ್ನು ಹೇಗೆ ನಿರ್ನಾಮ ಮಾಡಬೇಕು ಅಂತಕ್ಕಂಥದ್ದನ್ನು ತಿಳಿಸ್ತಾ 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 ಹದಿನೇಳು ಅಧ್ಯಾಯ ತನಕ ಬಂದು ಇದು ದೇಹ ಹೆಂಗೆ ಉತ್ಪತ್ತಿ ಆಯಿತು, ಇದರಲ್ಲಿ ಯಾವ ಅವಗುಣಗಳದಾವು, ಎಂಥ ಅರಿಷಡ್ ವರ್ಗ ಅವು, ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ, ಇವೇ ಬರೀ ಒಂದು ಏಳೆಂಟು ಹೇಳಿದ್ವಿ ನಾವು.
ಹ್ಮ್ ದೇಹದಲ್ಲಿ. ಓಕೆ,
ಇನ್ನೂ ಭಾಳ ಅವಗುಣಗಳು ಅದಾವು ದೇಹದಲ್ಲಿ.
ದೇಹದಲ್ಲಿ ಹ್ಮ್
ಅದನ್ನು ಕಳಿಬೇಕು, ಕಳ್ಕೊಂಡು ಪಾರಮಾರ್ಥಕ್ಕೆ ಬರಬೇಕು, ಜೀವನ್ ಮುಕ್ತನಾಗಬೇಕು, ಆ ಗುರು ಅಂತಕ್ಕಂಥ ಶಕ್ತಿಯನ್ನು ನೋಡಬೇಕು ಅಂತ ಏನು ಹೇಳಿದ್ನಿಲ್ಲ. ವ್ಯಾಪ್ತಂ ಮೇನ ಚರಾಚರಂ ತತ್ಪದಂ ದರ್ಶಿತಂ ಏನ, ಅದನ್ನು ನಾ ಗುರು ಅಂತೀನಿ ಅಂತ ಅವ್ರ ಶ್ಲೋಕದೊಳಗೆ ಹೇಳ್ಯಾರ. ಅದೇ ರೀತಿಯಾಗಿ ಈ ಚಕ್ರಗಳನ್ನು ನಾವು ಋಷಿಮುನಿಗಳು ಯೋಗಿಗಳು ಅವರೆಲ್ಲ ಮಾಡ್ತಿದ್ರು ಅಂತ ಹೇಳಿದ್ವಿ ನಾವು. ನಮ್ಮ ದಿನನಿತ್ಯದ ಕರ್ತವ್ಯದೊಂದಿಗೆ ನಾವು ಈ ಸಂಸಾರದ ಜಂಜಾಟದೊಳಗೆ ಬಿದ್ದುಕೊಂಡು ನಮ್ಮ ಕೈಲಿ ಆದಷ್ಟು ಹತ್ತು ನಿಮಿಷ ಐದು ನಿಮಿಷ ಇಷ್ಟಾದರೂ ನಮಗೆ ಮಾಡೋಕ್ಕೆ ಸಾಧ್ಯ ಇಲ್ಲ.
ಏನ್ ಏನ್ ಮಾಡ್ಬೇಕಂತ ಹೇಳ್ತೀರ ತಾವು?
ಏನು ಮಾಡಬೇಕು ಅಂತಂದ್ರೆ ಪಾರಮಾರ್ಥ ಒಂದು ಭಕ್ತಿ ಮಾರ್ಗ, ಇನ್ನೊಂದು ಹಠಯೋಗ. ಮೊದಲ ಚಕ್ರಗಳನ್ನು ಜಾಗೃತಿಗೊಳಿಸ್ಕೊಳ್ಳೋದು ಹೇಗೆ ಅನ್ನೋದರ ಬಗ್ಗೆ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಆ ಚಕ್ರಗಳು ಯಾವ್ಯಾವು, ಮೊದಲೇ ಚಕ್ರ ಯಾವುದು, ಎರಡನೇ ಚಕ್ರ ಯಾವುದು, ಅದು ಯಾವ ಸ್ಥಾನದೊಳಗೈತೆ, ಎಲ್ಲಿ ಇರ್ತೈತೆ ಅದು, ಅದ್ರ ಬಗ್ಗೆ ಅಷ್ಟು ನಾನು ಇವತ್ತು ನಿಮಗೆ ವಿವರಣೆ ಕೊಡ್ತೀನಿ.
ಹ್ಮ್ ಓಕೆ ಓಕೆ ಮೊದಲನೇ ಚಕ್ರ ಯಾವುದು ಸರ್?
ಮೊದಲನೇ ಚಕ್ರ ಮೂಲಾಧಾರ ಚಕ್ರ.
ಮೊದಲನೇ ಚಕ್ರ ಮೂಲಾಧಾರ ಚಕ್ರ.
ಮೂಲಾಧಾರ ಚಕ್ರ ಅಂತೇಳಿ ಅದರ ಹೆಸರು. ಅದು ನಮ್ಮ ತಂದೆಯವರಿಂದ ಗುರು ತಂದೆ ನನಗೆ ಮೊದಲ ಗುರು, ಅವರಿಂದ ತಿಳಿದುಕೊಂಡ ವಿಷಯವನ್ನು ಮಾತ್ರ ನಾನು ಹೇಳ್ತಾ ಇದ್ದೀನಿ, ನನ್ನ ಅನುಭವಕ್ಕೆ ಬಂದದ್ದಂತಲ್ಲ.
ಹ್ಮ್
ನಾವದು ಚಕ್ರಗಳನ್ನು ಜಾಗೃತಿಗೊಳಿಸ್ಕೊಂಡ್ರೆ ಈ ಸಂಸಾರ ಜಂಜಾಟದೊಳಗೆ ಇರೋದಿಲ್ಲ ಅವ.
ಹ್ಮ್
ಆ ಚಕ್ರಗಳನ್ನ ನೀನು ಜಾಗೃತಿಗೊಳಿಸಿ ಕೊಡ್ತಾನೆ ನೋಡು, ಈ ಸಂಸಾರ ಜಂಜಾಟದೊಳಗೆ ಇದ್ನಂದ್ರ ಆ ಸ ಅವ್ರ ಜನರ ನಡುವೆ ಅವ ಹೋಗ್ತಿದ್ನಂದ್ರ ಅವನಿಗೆ ಎಷ್ಟು ಪೂಜ್ಯ ಭಾವನೆ ಇರ್ತದಂದ್ರ, ಉದಾಹರಣೆಗಾಗಿ ಸಿದ್ದೇಶ್ವರ ಸ್ವಾಮಿಗಳನ್ನು ನೋಡಿದರೆ ಹೇಗೆ ನಮಗೆ ಏನಪ್ಪ ಅಂತ ಹೇಗೆ ಅನಿಸುತ್ತ, ಅವ್ರಿಗೆ ಜೇಬಿಲ್ಲ, ಏನೂ ಇಲ್ಲ, ಅವ್ರು ಏನು ಸಾಧನೆ ಮಾಡಿದರು?
ಹ್ಮ್
ಅದು ಬಹಿರಂಗಕ್ಕೆ ಬರೋದಿಲ್ಲ, ಅದು ಸಾಧನೆ ಇರೋದು ಒಳಗೆ ಅಂತರಂಗದೊಳಗೆ ಇರ್ತದೆ. ಅದು ಚಕ್ರಗಳು ಜಾಗೃತಿ ಆಗೋದು ಅಂತರಂಗದೊಳಗೆ, ಹೊರಗಲ್ರಿ.
ಓಕೆ.
ಅದರ ಪ್ರತಿಬಿಂಬವಾಗಿ ನಮಗೀಗೂ ನಡೆದಾಡೋ ದೇವರಂತ ಕರೀತಾರೆ ಸಿದ್ದೇಶ್ವರ ಸ್ವಾಮಿಗಳಿಗೆ. ಇನ್ನು
ಇವಾಗ ತಾವು ಹೇಳೋ ಪ್ರಕಾರ ಇವಾಗ ಫಸ್ಟ್ ನೀವು ಹೇಳ್ತಾ ಇರೋದು ಮೂಲಾಧಾರ ಮೂಲಾಧಾರ ಚಕ್ರ.
ಮೂಲಾಧಾರ ಚಕ್ರದ ಬಗ್ಗೆ ಹೇಳ್ತಾ ಹೇಳ್ತಾ ನಾನು ಸ್ವಲ್ಪ ಏನೋ ಯಾರ್ಯಾರ ನೆನಪಾದ್ರೆ ಅವ್ರ ಬಗ್ಗೆ ನೆನಪು ಮಾಡ್ತಾ ಇದ್ದೆ.
ಓಕೆ, ಇರಲಿ ಇರಲಿ. ಮೂಲಾಧಾರ ಚಕ್ರ ಆ, ಜಾಗೃತವಾದರೆ ಅದರಿಂದ ಆಗುವಂತಹ ಉಪಯೋಗಗಳು ಮತ್ತು
ಅದನ್ನು ಮುಂದಿನ ಮುಂದಿನ ಸಮಯದಲ್ಲಿ ಅದನ್ನು ಹೇಳ್ತೇನೆ.
ಓಕೆ
ಮೂಲಾಧಾರ ಚಕ್ರ ಎನ್ನುವುದು ಗುದ ಮತ್ತು ಲಿಂಗ ಮಧ್ಯೆ ಇರುತ್ತದೆ.
ಓಕೆ
ಅದು ಗುದ ಮತ್ತು ಲಿಂಗ ಮಧ್ಯೆ ಮೂಲಾಧಾರ ಚಕ್ರ.
ಹ್ಮ್ ಅದು ಜಾಗೃತ.
ಅದರ ಗುಣಗಳು ಜಾಗೃತಿಯ ಬಗ್ಗೆ ಹೇಳೋದಿಲ್ಲ ನಾನು, ಬರೀ ಚಕ್ರದ ಎಷ್ಟು ಚಕ್ರಗಳು ಅನ್ನೋದನ್ನ ಹೇಳ್ತಾ ಹೋಗ್ಬೇಕಂತ ನನ್ನ ಅಭಿಪ್ರಾಯ ಇವತ್ತಿನ ಮಟ್ಟಿಗೆ.
ಓಕೆ, ಚಕ್ರಗಳು. ಓಕೆ ಓಕೆ
ಮೂಲಾಧಾರ ಆದ ಕೂಡಲೇ ಸ್ವಾಧಿಷ್ಠಾನ. ಸ್ವಾಧಿಷ್ಠಾನ ಎಂಬುದು ಹೊಕ್ಕಳ ಮತ್ತು ಲಿಂಗ ಮಧ್ಯೆ.
ಸ್ವಾಧಿಷ್ಠಾನ ಚಕ್ರ ಮೊದಲನೇದು ಮೂಲಾಧಾರ ಚಕ್ರ, ಆಮೇಲೆ ಸ್ವಾಧಿಷ್ಠಾನ ಚಕ್ರ.
ಹಾ, ಮೂಲಾಧಾರ ಸ್ವಾಧಿಷ್ಠಾನ ಚಕ್ರ.
ಓಕೆ.
ಮಣಿಪುರ ಎರಡನೇದ್ದು, ಒಂದನೇದ್ದು ಮೂಲಾಧಾರ ಚಕ್ರ, ಎರಡನೇದ್ದು ಸ್ವಾಧಿಷ್ಠಾನ, ಮೂರನೇದ್ದು ಮಣಿಪುರ ಚಕ್ರ.
ಹ್ಮ್
ಮಣಿಪುರ ಚಕ್ರ ಒಕ್ಕಳ ಮತ್ತು ಎದೆಯ ನಡುವೆ ಇರ್ತಕ್ಕಂಥದ್ದು ಮಣಿಪುರ.
ನಡುವೆ ಸೆಂಟರ್ ಮಣಿಪುರ ಚಕ್ರ. ಓಕೆ.
ಮಣಿಪುರ ಆಗಿ ಅನಾಹತ ಅಂತ ಬರ್ತದೆ. ಅನಾಹತ ಅಂದ್ರೆ ಎರಡು ಶ್ವಾಸಕೋಶ ಮತ್ತು ಹೃದಯ ಮಧ್ಯೆ ಇರ್ತಕ್ಕಂಥದ್ದು ಅನಾಹತ, ಅನಾಹತ ಚಕ್ರ.
ಅನಾಹತ ಚಕ್ರ,
ವಿಶುದ್ಧಿ, ವಿಶುದ್ಧಿ ಅಂದ್ರೆ ಕಂಠ ಭಾಗದಲ್ಲಿ ಇರ್ತಕ್ಕಂಥ ವಿಶುದ್ಧಿ ಚಕ್ರ.
ವಿಶುದ್ಧಿ ಚಕ್ರ,
ವಿಶುದ್ಧಿ ಆದ ನಂತರ ನಂತರ ಬರುವುದೇ ಆಜ್ಞಾ ಚಕ್ರ. ಭ್ರುಕುಟಿ ಮಧ್ಯೆ, ಭ್ರುಕುಟಿ ಮಧ್ಯೆ ಅಂದ್ರೆ ಹುಬ್ಬುಗಳ ನಡುವೆ ಇರುವ ಚಕ್ರವೇ ಆಜ್ಞಾ ಚಕ್ರ.
ಆಜ್ಞಾ ಚಕ್ರ.
ಆಜ್ಞಾ ಚಕ್ರದಿಂದ ನೇರವಾಗಿ ಸಹಸ್ರಕ್ಕೆ ಹೋಗುತ್ತದೆ ಅಂತ ಹೇಳ್ತಾರೆ. ಸಹಸ್ರದಳ ಕಮಲ, ಸಹಸ್ರ ಚಕ್ರ, ಸಹಸ್ರಾರ ಚಕ್ರ ಅಂತೇಳಿ ಈ ರೀತಿಯಾಗಿ ಚಕ್ರಗಳ ವಿಂಗಡಣೆ ಇದೆ.
ಸಹಸ್ರ ಸಹಸ್ರ ಚಕ್ರ, ಸಹಸ್ರ ಚಕ್ರ.
ಇದು ಬರೀ ಚಕ್ರದ ಹೆಸರು ಅಷ್ಟೇ ಹೇಳಿದೆ ಹೊರತು ಅದರ ವಿವರಣೆಯನ್ನು ಮುಂದಿನ ಸಮಯ ನೋಡಿಕೊಂಡು ಅದನ್ನು ಹೇಳಕ್ಕೆ ಇಷ್ಟಪಡ್ತೀನಿ.